ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಪುಡಿ, ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಮೊಸರು ಸೂಪರಾಗಿರತ್ತೆ. ಜೋಳದ ರೊಟ್ಟಿ, ಚಪಾತಿ ತುಪ್ಪ ಅಥವಾ ನಾವು ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಒಂದು ಚಮಚ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರತ್ತೆ. ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡೋಕ್ಕೆ ಇದು ಒಂದೆರಡು ಚಮಚೆ ಸ್ವಲ್ಪ ಅನ್ನ, ಒಂದು ಸ್ವಲ್ಪ ಒಗ್ಗರಣೆ ಮಿಕ್ಸ್ ಮಾಡಿದರೆ ರಾತ್ರಿ ಮಿಕ್ಕಿರೋ ಅನ್ನನೂ ಏಕ್ದಮ್ ಖಾಲಿ ಆಗಿಬಿಡತ್ತೆ. ತುಂಬ ರುಚಿಯಾಗಿರೋ ಈ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಸಖತ್ತಾಗಿ ಕಲರು ಬರುತ್ತೆ. ಇಲ್ಲಪ್ಪ ಅಂದರೆ ನೀವು ನಾರ್ಮಲ್ ಮೆಣಸಿನ ಪುಡಿ ಹಾಕ್ಕೊಂಡು ನಾರ್ಮಲಾಗಿಯೂ ಮಾಡ್ಕೋಬೋದು. ಇದಕ್ಕೆ ಎರಡು ಕಪ್ಪಷ್ಟು ಶೇಂಗಾ ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಸ್ಪಾಟ್ಸ್ ಬರಬೇಕು, ಈಸಿಯಾಗಿ ಸಿಪ್ಪೆ ಬಿಚ್ಚಬೇಕು ಮತ್ತು ಒಳಗಡೆ ಬೆಂದಿರಬೇಕು. ಹೀಗೆ ಕೈಯಲ್ಲಿ ಹಗುರ ಬರುತ್ತೆ. ಇಷ್ಟು ಬ್ಲ್ಯಾಕ್ ಸ್ಪಾಟ್ಸ್ ಬಂದರೆ ಅಷ್ಟಾದರೆ ಆಯಿತು. ಅದನ್ನು ಆರಕ್ಕೆ ಬಿಡೋಣ. ಕಾಲು ಕಪ್ಪಷ್ಟು ಖಾರದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒನ್ ಟೀ ಸ್ಪೂನಷ್ಟು ಜೀರಿಗೆನ ನಾವು ಒಂದು ಬಟ್ಲದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕರೆಂಟ್ ಹೋಗೋದು ಬರೋದಾಗೋದಕ್ಕೆ ಸ್ವಲ್ಪ ಇದು ನಮ್ಮದು ಲೈಟ್ ಇಫೆಕ್ಟ್ಸು ಚೇಂಜ್ ಆಗ್ತಾಯಿದೆ, ಜಸ್ಟ್ ಅದನ್ನು ಇಗ್ನೋರ್ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಪ್ರೇಟ್ ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಶೇಂಗಾ ಸಿಪ್ಪೆನ ಈ ಥರನೂ ಬಿಡಿಸ್ಕೋಬೋದು. ಮ್ಯಾಶರಿಂದ ಪ್ರೆಸ್ ಮಾಡಿಕೊಂಡು ಸಿಪ್ಪೆನ ಸಪ್ರೇಟ್ ಮಾಡ್ಕೋಬೋದು ಅಥವಾ ಕೈಯಿಂದನೂ ಮಾಡ್ಕೋಬೋದು. ಹೀಗೆ ಕೇರ್ಕೊಳ್ಳೋದಾದರೆ ಒಂದು ತಟ್ಟೆಗೆ ಹಾಕ್ಕೊಂಡು ಅಥವಾ ಮರಕ್ಕೆ ಹಾಕ್ಕೊಂಡು ಕೇರ್ಕೋಬೋದು. ಇಲ್ಲಪ್ಪ ಅಂದರೆ ಈ ಥರ ಜರಡಿ ಥರ ಇರುತ್ತಲ್ಲ, ಈ ಥರ ಹೋಲಿರೋ ಪಾತ್ರೆಗೆ ಸ್ಪೂನ್ಗೆ ಹಾಕಿಬಿಟ್ಟು ತೆಗೆದ್ರೆ ನಮಗೆ ಶೇಂಗಾ ರೆಡಿಯಾಗತ್ತೆ. ಈಗ ಮಾಡಿಟ್ಕೊಂಡಿರೋ ಶೇಂಗಾನ ಒಂದು ಫಾರ್ಟಿ ಪರ್ಸೆಂಟಷ್ಟು, ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆನ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಮತ್ತು ಒಂದು ಮಾಡಿಟ್ಟಿರೋದ್ರಲ್ಲಿ ಫಾರ್ಟಿ ಪರ್ಸೆಂಟಷ್ಟು ಮಸಾಲೆನ ಮತ್ತು ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ ಹೆಸಳನ್ನು ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಉದುರುದ್ರಾಗಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕೋದು ಬಿಡೋದು, ಹಾಕೋದು ಚಾಲು ಮಾಡೋದು ಬಿಡೋದು, ಆ ಥರ ಮಾಡಿಕೊಂಡ್ರೆ ಹೀಗೆ ಕೆಳಗೆ ಅಂಟ್ಕೊಳ್ಳದೆ ಉದುರುದ್ರಾಗಿ ಬರುತ್ತೆ. ಹೀಗೆ ಉದುರುದ್ರಾಗಿರೋ ಶೇಂಗಾ ಪೌಡರ್ನ ಒಂದು ಪಾತ್ರೆಗೆ ತೆಗೆದುಬಿಟ್ಟು ನಾವು ಮತ್ತೆ ಉಳ್ದಿರೋದು ನಮ್ಮದು ಇನ್ನೂ ಸಿಕ್ಸ್ಟಿ ಪರ್ಸೆಂಟಷ್ಟು ಉಳಿದಿದೆಲ್ಲ ಆ ಶೇಂಗಾನ ಹಾಕ್ಕೊಳ್ಳೋಣ. ಆಮೇಲೆ ಉಳಿದಿರೋ ಎಲ್ಲ ಮಸಾಲೆ ಮತ್ತು ಉಳಿದಿರೋ ಬೆಳ್ಳುಳ್ಳಿ, ಒಂದು ಮೂವತ್ತು ಬೆಳ್ಳುಳ್ಳಿ ಹೆಸರು ಬೇಕಾಗತ್ತೆ ಇದಕ್ಕೆ. ಇದನ್ನು ವಾಪಸ್ ಮತ್ತೆ ಮಿಕ್ಸಿಗೆ ಹಾಕಿ ಫೈನ್ ಪೌಡ್ರ್ ಮಾಡೋಣ. ಈಗಿದು ಇನ್ನೂ ಪೂರ್ತಿಯಾಗಿಲ್ಲ. ಈಗ ಒಂದು ಸರ್ತಿ ತೆಳಗಡೆ ಎಣ್ಣೆ ಬಿಟ್ಕೊಂಡಿರುತ್ತೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ಪೂರ್ತಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋರ್ಗು ಮಿಕ್ಸಿಗೆ ಹಾಕೋಣ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಲ್ಲ. ಈ ಥರ ಎಣ್ಣೆ ಬಿಟ್ಕೊಂಡು ಇದು ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಮಿಕ್ಸಿನಲ್ಲಿ ಕಂಟಿನ್ಯೂಸ್ ಥರ್ಡ್ ನಂಬರ್ಗೆ ಇಟ್ಕೊಂಡು ನಾವು ಈ ಟೂ ಮಿನಿಟ್ಸ್ ಚಾಲು ಮಾಡಿದರೆ ಈ ಥರ ಫೈನ್ ಪೌಡ್ರ್ ಆಗುತ್ತೆ. ಇದನ್ನು ಎರಡೂ ಒಟ್ಟಿಗೆ ಸೇರಿಸ್ಕೊಳ್ಳೋಣ. ಎರಡೂ ಒಂದೇ ರೀತಿ ಮಿಕ್ಸ್ ಆಗಿ ಉಂಡೆ ಕಟ್ಟಕ್ಕೆ ಬರಬೇಕು. ಆ ಥರ ಅದು ಮಿಕ್ಸ್ ಆದರೆ ರೆಡಿ ಅಂತ ಅರ್ಥ. ಎಲ್ಲ ಮಸಾಲೆನೂ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ, ಎಣ್ಣೆನೂ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ನಿಮ್ಮ ಹತ್ರ ಶೇಂಗಾ ಎಣ್ಣೆ ಇದ್ದರೆ ಒಂದು ಎರಡು ಸ್ಪೂನು ಇದಕ್ಕೆ ಹಾಕಿಬಿಟ್ಟು ಕಲಿಸ್ಕೋಬೋದು. ಕಲರು ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರು ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಬಾಟಲ್ಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ಟೂ ಮಂತ್ಸ್ವರೆಗೂ ಉಪಯೋಗಿಸ್ಕೋಬೋದು.
ಜೋಳದ ರೊಟ್ಟಿ, ಮೊಸರು, ಬಿಸಿ ಬಿಸಿ ಚಪಾತಿಗೆ ತುಪ್ಪದ ಜೊತೆಗೂ ಈ ಚಟ್ನಿ ಪುಡಿ ಚೆನ್ನಾಗಿರುತ್ತೆ. ನನ್ನ ಮಕ್ಕಳ ಫೇವ್ರೇಟ್ ಅಂದರೆ ಬಿಸಿ ಬಿಸಿ ಅನ್ನ, ಚಟ್ನಿ ಪುಡಿ ಮತ್ತು ತುಪ್ಪ ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ರಾತ್ರಿದೇನಾದರೂ ಅನ್ನ ಮಿಕ್ಕಿದರೆ ಇದು ಎರಡರಿಂದ ಮೂರು ಚಮಚೆಯಷ್ಟು ಚಟ್ನಿ ಪುಡಿ ಹಾಕಿಬಿಟ್ಟು ಒಂದು ಶೇಂಗಾ ಹಾಕಿರೋ ಒಗ್ಗರಣೆ ಕೊಟ್ಟು ಅನ್ನ ಕಲಸಿದರೆ ಹೀಗೆ ಖಾಲಿಯಾಗಿ ಹೋಗುತ್ತೆ ಅನ್ನ. ತುಂಬ ರುಚಿಯಾಗಿರೋ, ಎಲ್ಲದಕ್ಕೂ ಯೂಸ್ಫುಲ್ಲಾಗಿರೋ ಶೇಂಗಾ ಚಟ್ನಿ ಪುಡಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. Subscribe Katti's Kitchen Kannada.